ಏನೋ ಕೇಳಿದ್ರಿ?
ಚರ್ಚೆಯಲ್ಲಿ ಇರೋದು ಅವರು ಅಧ್ಯಕ್ಷ ಸ್ಥಾನಕ್ಕೆ ಏರ್ತಿದ್ದಾರೆ ಸರ್. ಏನ್ ಸರ್ ಸ್ಟ್ರಾಟಜಿ?
ಅಚ್ಚರಿ ಹೆಸರು ಬಂತು.
ಅಂದ್ರೆ ಮೀಡಿಯಾದ ರಿಪೋರ್ಟ್ ಎಲ್ಲ ಉಲ್ಟಾ ಆಯ್ತಲ್ಲ ರೀ. ಮೀಡಿಯಾದಾಗ ಏನು ಬರ್ರಿ ಅಣ್ಣಾ ಸಾಹೇಬ್ ಜೊಲ್ಲೆ ಆಗ್ತಾರೆ, ಸುಭಾಷ್ ಡವಳೇಶ್ವರ್ ಆಗ್ತಾರೆ ಅಂತೇಳಿ ಆ ಥರ ಎಲ್ಲ ಚರ್ಚೆ ನಡೆದೈತ್ರಿ. ಸೊ ಚೇಂಜ್ ಮಾಡಿ ಬೆಳಗ್ಗೆ ಅಂದ್ರೆ ನಾವು ಲಾಸ್ಟಿಗೆ ಮೊನ್ನೆ ಹೇಳಿದ್ವಿಲ್ಲ ರೀ, 5 ಮಂದಿ ಹಿರಿಯರಿಗೆ ಮಾಡಿದ್ವಿ. ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿ, ಮಾನ್ಯ ಪ್ರಭಾಕರ್ ಕೋರೆ ಅವ್ರಿ, ಆಮೇಲೆ ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಸವದಿ ಅವ್ರನ್ನೆಲ್ಲ 5 ಮಂದಿನ ಹಿರಿಯರ ಅಭಿಪ್ರಾಯ ತೊಗೊಂಡು ಮಾಡ್ಕೊಂಡಿದ್ರು. ಅದಕ್ಕೆ ಎಲ್ಲರೂ ಹಿರಿಯರ ಅಭಿಪ್ರಾಯ ತೊಗೊಂಡ್ರಿ ಆ ಪ್ರಕಾರ ನಿರ್ಣಯ ತೊಗೊಂಡೈತ್ರಿ. ಅದಕ್ಕೆ
ಸರ್, ಏನು ಸ್ಟ್ರಾಟಜಿ ಸರ್? ಹೊಸ ಹೆಸರು ಮುನ್ನೆಲೆಗೆ ಬಂತು ದಿಢೀರ್ನೆ.
ದಿಢೀರ್ನೆ ಹೊಸ ಹೆಸರು ಮುನ್ನೆಲೆ ಬರಕ್ಕೆ ಏನು ಕಾರಣ?
ಅಂದ್ರೆ ಒಂದೇ ನೋಡ್ರಿ, ಈಗ ಹೆಚ್ಚು ಕಮ್ಮಿ ಮೊದಲಿಂದ ಈ ಬ್ಯಾಂಕ್ ಒಳಗೆ ರೀ ಕೆಲವೊಂದು BJP ಅವ್ರು ಗೆದ್ದು ಬರ್ತಾರೋ, ಕೆಲವೊಂದು ಕಾಂಗ್ರೆಸ್ ಅವ್ರು ಗೆದ್ದು ಬರ್ತಾರೋ, ಕೆಲವೊಂದು ಇಂಡಿಪೆಂಡೆಂಟ್ ಗೆದ್ದು ಬರ್ತಾರೆ, ಹಿಂಗೆಲ್ಲ ರೀ. ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತ್ರಿ. ಅಪ್ಪ ಸಾಹೇಬ್ ಕುಲಗೋಡೆ ಅವರು ಅಂದ್ರೆ ಕಾಂಗ್ರೆಸ್ಸಿಂದ ಗುರುತಿಸ್ಕೊಂಡವ್ರು ಅವರು. ಈ ಕಾಂಗ್ರೆಸ್ಸಿಂದ ಒಬ್ರು ಅಧ್ಯಕ್ಷ ಆದ್ರಿ ಈಗ ಭಾಳ ದಿವ್ಸ ನಂತರ. ಅದಕ್ಕೆ ಮುಂದೆ ಅಂದ್ರೆ ಗೌರ್ಮೆಂಟ್ದಾಗ ನಮಗೆ ಭಾಳ ಕೆಲಸಗಳು ಬರ್ತಾವ್ರಿ, ಎಲ್ಲ ಸಹಕಾರಗಳು ತೊಗೋಬೇಕಾಗ್ತೈತಿ. ಆ ಉದ್ದೇಶ ಇರ್ಬೋದು ಎಲ್ಲರೂ ಹಿರಿಯರು. ಅಂದ್ರೆ ಒಬ್ಬರು ಕಾಂಗ್ರೆಸ್ ಅವ್ರ ಅಧ್ಯಕ್ಷ ಆಗಿ ಆ ಪ್ರತಿನಿಧಿಸಿದಾದ್ರೆ ಬ್ಯಾಂಕ್ನಿಂದ ಸಾಕಷ್ಟು ಸರ್ಕಾರದಿಂದ ಅನುದಾನ ಎಲ್ಲ ಬರೋದ್ರಿಂದ ಆ ದೃಷ್ಟಿಯಿಂದ ಒಳ್ಳೇದಾಗ್ಬೋದು, ಮಾಡಿರ್ಬೋದು ನನಗೆ ಅನಿಸ್ತೈತೆ ರೀ.
ಈಗ ನಿನ್ನೆ ರಾತ್ರೋರಾತ್ರಿ ಡವಳೇಶ್ವರ ರಾಜೀನಾಮೆ ಯಾಕೆ ಕೊಟ್ಟರು ಸರ್? ಏನು ಸರ್ ಬೆಳವಣಿಗೆ?
ಎಲ್ಲಿ ಕೊಟ್ಟಿದ್ದಾರೆ?
ಅದಕ್ಕೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು.
ಇಲ್ರಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವ್ರು ಕೊಟ್ಟಿಲ್ಲ. ಈಗ ನಾ ಏನಿಲ್ಲ ರೀ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಆಗ್ಬೇಕಂತ ಆಸೆ ಇತ್ತು, ಸುಭಾಷ್ ಡವಳೇಶ್ವರ್ ಇತ್ತು, ಅಂಕಲಿಗ್ರ ಎಲ್ಲರಿಗೂ ಇತ್ತು ರೀ, ಮಾಂತೇಶ್ ದೊಡ್ಡಗೌಡ್ರಿಗೆ ರೀ.
ಮಾತೇಶ್
ಸುಭಾಷ್ ಡವಳೇಶ್ವರ್ ರಾಜೀನಾಮೆ ಕೊಟ್ಟಿಲ್ಲ. ಅಕಸ್ಮಾತ್ ಅವ್ರ ಅಧ್ಯಕ್ಷನ ಆಗಿದ್ಮೇಲೆ ಇವತ್ತು ಬೆಳಗ್ಗೂ ಕೊಡ್ಬೋದಾಯ್ತು ಅವ್ರು, ಅಥವಾ ಅಧ್ಯಕ್ಷ ಆದ ನಂತರ ಕೊಡ್ಬೋದು ರೀ.
ಸೌದಿಯವ್ರದ್ದು ಕತ್ತಿಯವ್ರದ್ದು ಸಹಮತ ಇದೆ ಸರ್.
ಸರ್, ಈಗ ಬಹಳ ವರ್ಷಗಳ ನಂತರ ಮೂರು ಜನ ಸಹೋದರರು ಒಂದೇ ವೇದಿಕೆ ಇದೆ.
ಒಂದೇ ಕಡೆ ಕುಂತ ಡಿಸ್ಕಷನ್.
ಏನ್ ಚರ್ಚೆ ಮಾಡಿ ಡಿಸ್ಕಷನ್?
ದೇವ್ರ ಅನುಗ್ರಹ ರೀ, ದೇವ್ರ ಆಶೀರ್ವಾದದಿಂದ ಹಿಂಗೆ ಕೂಡಿ ಇರಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತೈತೆ ಎಲ್ಲರೂ ಕೂಡಿದ್ರೆ ಆ ದೃಷ್ಟಿಯಿಂದ.
ಕತ್ತಿಯವರು ಯಾಕೆ ಗೈರಾಗಿದ್ದಾರೆ ಸರ್? ಸೌದಿ ಅವರು
ಸೌದಿಯವರು ಕತ್ತಿಯವರು
ರಮೇಶ್ ಕತ್ತಿಯವರು ಫೋನ್ನಾಗ ಅವ್ರ ಅಭಿಪ್ರಾಯ ಹೇಳಿದ್ರು. ಅವರು ನಿನ್ನ ನಾನೇ ಮಾತಾಡಿದ್ರೆ, ಲಕ್ಷ್ಮಣ್ ಸವದಿ ನೀನು ಇಲ್ಲೇ ಬಂದಿರ್ರಿ, ಎಲ್ಲ ಬೋರ್ಡ್ ಆಫ್ ಡೈರೆಕ್ಟ್ ಕೂತಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದಾರೆ. ಎಲ್ಲರದು ಅಭಿಪ್ರಾಯ ತೊಗೊಂಡನ ಲಾಸ್ಟಿಗೆ ಏನು ಹೇಳಿದ್ರು ಅಂದ್ರೆ ರೀ, ಲಾಸ್ಟ್ ಡಿಸಿಷನ್ ಉಸ್ತುವಾರಿ ಸಚಿವರು ಬಿಡೋಣ ಅಂತ ಹೇಳಿದಾರೆ. ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟಾರೆ, ಅದಕ್ಕೆ ಎಲ್ಲರದು ಒಪ್ಪಿಗೆ ಐತಿ. ನಮಗೆ ಮುಂದಿನ ದಿನಮಾನದಾಗ ಬ್ಯಾಂಕ್ ಚಲೋ ನಡೆಸ್ಬೇಕು. ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ಪೇಪರ್ದಾಗೆಲ್ಲ ಆರ್ಟಿಕಲ್ ಬರ್ತಾವು. ಅದಕ್ಕೆ ನಾವು ಯಾಕಂದ್ರೆ 9 ತಿಂಗಳು ಅವಧಿ ಐತಿ, ಚಲೋ ಹಂಗೆ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಅಲ್ಲಿ ಇಲೆಕ್ಷನ್ ಬರ್ತಾಯಿದ್ರು ಮುಂದಿನ ಇದು, ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರೋಕೆ ಆ ದೃಷ್ಟಿಯಿಂದ ಕೆಲಸ ಮಾಡತ್ತಾರೆ.
ಕಿಂಗ್ ಮೇಕರ್ ಜವಾಬ್ದಾರಿ ಸಹೋದರರಿಗೆ ಹೋಯ್ತು. ಇಷ್ಟು ದಿನ ನೀವು ಕಿಂಗ್ ಮೇಕರ್
ಸತೀಶ್ ಜಾರಕಿಹೊಳಿ
ಅಂದ್ರೆ ಮುಂಚೆ ನೀವು ಉಮೇಶ್ ಕತ್ತಿ ಅವ್ರು ತಗೋತಿದ್ರಿ ಸರ್.
ಇರ್ತಿದ್ರಿ, ಅವ್ರಿಗೆ ಹಸ್ತಾಂತರ ಮಾಡಿರಿ ಅಂತ ಸರ್.
ಇಲ್ಲ, ಎಲ್ಲರೂ ಕೂಡ ಮಾಡಿದಾರೆ. ಈಗ ರೀ ಕಲೆಕ್ಟಿವ್ ಡಿಸಿಷನ್ ಇರ್ತೈತಿ. ಎಲ್ಲರೂ ಈಗ ಸತೀಶ್ ಅವ್ರು ಇರಲಿ, ರಮೇಶ್ ಅವ್ರು, ನಾವೆಲ್ಲ ಕೂಡಿ ಸಮಾಧಾನ. ಇವತ್ತು ನೋಡ್ರಿ, ಒಂದೇ ಸೀಟಿಗೆ ಅನ್ನ ಪೋಸ್ ಮಾಡತ್ತವ ಒಂದು ಆಮೇಲೆ ಅಕಸ್ಮಾತ್ ಇದೇ ಚುನಾವಣೆ ಆಗಿತ್ತಂದ್ರೆ ಬ್ಯಾಂಕ್ನಾಗ ಎಷ್ಟು ಪರಿಣಾಮ ಆಗ್ತೈತಿ, ಡಿಪಾಸಿಟ್ ಮ್ಯಾಗ, ರೈತರ ಮ್ಯಾಗ. ಅದಕ್ಕೆ ಹಂಗೆ ಆಗೋದು ಬೇಡ. ಏನೇ ಡಿಸಿಷನ್ ಆದರೂ ಅವಿರೋಧ ಮಾಡತ್ತೇದು. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವ್ರು ಸಹಕಾರ ಕೊಟ್ಟಾರಿ, ರಮೇಶ್ ಜಾರಕಿಹೊಳಿ ಕೊಟ್ಟರು, ಕೋರೆಯವರು ಪ್ರಭಾಕರ್ ಕೋರೆಯವರು ಸಹಕಾರ ಕೊಟ್ಟರು, ರಮೇಶ್ ಕತ್ತಿಯವರು, ಲಕ್ಷ್ಮಣ್ ಸರ್, ಎಲ್ಲರೂ ಸಹಕಾರದಿಂದ ಆಯ್ಕೆ ಮಾಡಿದ್ದೀವಿ. ಬ್ಯಾಂಕ್ ಹಿತದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ನಾವು ಹೇಳಿದ ಮೀಡಿಯಾ ಜೊತೆ ಮಾತಾಡಿದ ಮುಂದಿನ ಮಾರ್ಚ್ಗೆ ಇನ್ನೂ ಹೆಚ್ಚು ಲಾಭ ಆಗೋ ಬ್ಯಾಂಕು ಗ್ರಾಹಕರಿಗೆ ಡಿಪಾಸಿಟ್ರಿಗೆ ಏನೂ ತೊಂದರೆ ಆಗ ನಡೆಸ್ಬೇಕಾಗ್ತದೆ. ಒಳ್ಳೆಯ ಉದ್ದೇಶದಿಂದ ಮಾಡೈತೆ ಅಷ್ಟೇ ಅದು.
ಸರಿ
ಈಗ
ಸತೀಶ್ ಜಾರಕಿಹೊಳಿ ಅವ್ರು ಎಲ್ಲಿ ಕಾಲು ಇಡ್ತಾರೆ ಎಲ್ಲ ಕಡೆ ಅವರೇ
sir, thank you sir. Sir, ರಾಜ್ಯದಲ್ಲಿ
ಅಂದ್ರೆ MP election
ಆಯ್ಕೆ ಆಗ್ತಾ ಇದ್ದಾರೆ, ಏನು ಅದ್ರ ಹಿನ್ನೆಲೆ ಅಂತೇಳಿ.
ಬೈ ಎಲೆಕ್ಷನ್ ನಡೀತಾ, ಮೂರ್ ಕಡೆ ಬೈ ಎಲೆಕ್ಷನ್ ಇದೆ ಸರ್, ನಡೀತಾ ಇದೆ.
ಹ್ಞೂ ರೀ.
ಸೊ ಯಾವ ರೀತಿಯಾದಂತಹ?
ಅಲ್ಲ, ಬೈ ಎಲೆಕ್ಷನ್ದಲ್ಲಿ ನೋಡ್ಲ ಆಲ್ಮೋಸ್ಟ್ ನಮ್ದು ರೀ ಇದ್ರೊಳಗೆ ಚನ್ನಪಟ್ಟಣ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಕ್ಕೆ ಸಾಕಷ್ಟು ಅವಕಾಶ ಐತ್ರಿ. ಶಿಗ್ಗಾಂವ್ದಾಗ ಬೊಮ್ಮಾಯಿಯವ್ರ ಮಗ ಅವ್ರಿಗೆ ಗೆಲ್ಲಕ್ಕೆ ಅವಕಾಶ ಐತಿ. ಸೊ ಸೊಂಡೂರು ಮಾತ್ರ ಫೈಟ್ ಭಾಳ ಐತೆ ರೀ. 50-50 ಇದೆ, ಏನಾಗ್ತೈತೆ ಗೊತ್ತಿಲ್ಲ ರೀ.
Okay,
sir, ತಾವು ಕಾಲಿಟ್ಟಲ್ಲೆಲ್ಲ ಅವರೇ ಆಯ್ಕೆ ಮಾಡ್ತಾ ಇದ್ರಿ, ಇದು ಗುಟ್ಟೇನು ಅಂತೇಳಿ ಗೊತ್ತಾಗ್ತಾ ಇಲ್ಲ.
ಅಲ್ಲಲ್ಲ, ಅವಿರೋಧ ಆಯ್ಕೆ ಆದ್ರೆ ಚಲೋ ರೀ. ಯಾಕಂದ್ರೆ ಎಲ್ಲೇ ಎಲೆಕ್ಷನ್ ಆತಂದ್ರೆ ಎರಡು ಗುಂಪು ಆಗ್ತಾವ್ರೆ, ದ್ವೇಷ ಬೆಳಿತೈತೆ, ಪೊಲಿಟಿಕಲಿ ಸಂಸ್ಥೆ ಮ್ಯಾಗ ಎಫೆಕ್ಟ್ ಆಗ್ತೈತಿ. ಎಲ್ಲರಿಗೂ ನಾ ಈ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೋತೀನಿ, ಅವಕಾಶ ಸಿಕ್ಕಾಗ ಅನ್ಅಪೋಸ್ ಮಾಡಿದ್ರೆ ಸಂಸ್ಥೆಗೆ ಒಳ್ಳೇದಾಗ್ತೈತೆ ರೀ.
okay, thank you.
Thank you ರೀ.